ಲಕಾವ್ ಲಕಾವ್ ಅಬಾವ್ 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 ಅಬಾವ್. ಅಯ್ಯಮ್ಮ ಕುಲ್ಲಾವ್ ಕುಲ್ಲಾವ್ ಕುಲ್ಲಾವ್.
ತಾಗಣೆ ತಾಗಣೆ ಮೂಲು ಗೊತ್ತಿದ್ದಂಡೆ
ಅಯ್ಯೋ ತಾಗ್ಲಕ್ಕ ತೋಜುಂಡು ತಾಗಂಡ ಅಂದ್ ತಾಗಂಡು ಕಾರ್ ತಾಗಂಡು ಒತ್ತು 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 ಒತ್ತು.
ಏ ಜಾತಿ ಗೊತ್ತನು ಓಯ್ನೆ
ನನ್ನ ಪತ್ತಿಯ ಕಾರು ಒತ್ತಿಯ
ಒತ್ತಿಜಿ
ಆ ನನ್ನ ಪತ್ತಿಯ ಕಾರು ಒತ್ತಿಯ
ಒತ್ತಿಜಿ ಬನ್ನಿ
ತೇಪ್ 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 ಚೂರು ತೇಪ್ ತೇಪ್ ತೇಪ್
ಸರಿ ಉಲ್ಲರಿ
ಬೇನಾಪುಂಡು ತೇಪ್ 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 ಮೂಲು ಕಾರು ಬತ್ತುಂಡು.
ಒಲ್ಪಯೇ
ಅಯ್ಯಯ್ಯೋ ಕೆರಿಯಾಲೋ ಕೆರಿಯಾಲೋ ಮೆಲ್ಲ ಒತ್ತ ಪೊಲಿ ಪೊಡ್ಚಿ.
ಓಲಿ
ಆ ಆಹಾ ಅಯ್ಯಬ್ಬ
ಮೂಲೆ ಈರೊಂಜಿ ತೂದು ಬರ್ಪುನ
ಆಹಾ.
ನೋಡುತ್ತಲೇ ಕಳ್ಳ ಕಳ್ಳ ಕಳ್ಳ
ಒಂದಂತ ಪೆಟ್ಟು ಕಲ್ಲು ಇದೆ ಪೂರ.
ಕಳ್ಳರಂದ
ಮೂಲೆ
ಮೂಲೆ ಮೂಲೆ ಆ ಮೆಲ್ಲ ಒತ್ತು ಮೆಲ್ಲ ಒತ್ತು.
ಮೆಲ್ಲ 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 ಮೆಲ್ಲ
ಅಯ್ಯಬ್ಬ
ಮೆಲ್ಲ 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 ನೋಡುತ್ತಲೇ
ಮೆಲ್ಲ ಮೆಲ್ಲ ಬರ ನಡಪಲ ಅಮ್ಮ ಮೆಲ್ಲ
ಮೆಲ್ಲ ಬಲೆ
ಮಾರನೂರು ಬೆಗಸಿ ಒಗೆದನು,
ತಾದೆಯೇ
ಮಾರನೂರು ಬೆಗಸಿ ಒಗೆದನು
ನಮೂನೆ
ನಾರಿಯರು
ಲಕಾವ್ ಲಕಾವ್ ಲಕಾವ್.
ಸಾಗಿದನು ಸಾಗಿದ ಸಾಗಿದನು ಸಾಗಿದ ಆ ಮಲ್ಲಿಗೆ ಬಳ್ಳಿಗೆ ಆಲಾದ ಮರನಿ ಮೆಲ್ಲನೆ ನೀ ತಪ್ಪು, ಎನ್ನ ಮೆಲ್ಲನೆ ನೀ ತಪ್ಪು, ಎನ್ನ ಮೆಲ್ಲನೆ ನೀ ತಪ್ಪು. ಮಲ್ಲಿಗೆ ಬಳ್ಳಿಗೆ ಮಲ್ಲಿಗೆ ಬಳ್ಳಿಗೆ ಮಲ್ಲಿಗೆ ಬಳ್ಳಿಗೆ ಆಲಾದ ಮರನಿ ಆಲದ ಮರನಿ ಮೆಲ್ಲನೆ ನೀ ತಪ್ಪು, ಎನ್ನ ಮೆಲ್ಲನೆ ನೀ ತಪ್ಪು, ಎನ್ನ ಮೆಲ್ಲನೆ ನೀ ತಪ್ಪು.
ಮಲ್ಲಿಗೆ ಆಲದ ಮರನಿ
ಮಲ್ಲಿಗೆ ಬಳ್ಳಿ
ಆಲದ ಮರನಿ ಆಲದ ಮರನಿ ಆಲದ ಮರನಿ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲನೆ ನೀ ತಪ್ಪು ಕೊಲ್ಲುವ ನಿನ್ನನು ಮಾರನು ಚೆಲುವೆಯೇ ಕೊಲ್ಲುವ ಎನ್ನನು ಕೊಲ್ಲುವ ಎನ್ನನು ಕೊಲ್ಲುವ ಎನ್ನನು ಆ ಮಾರ ಆ ಮಾರ ಆ ಮಾರ ಆ ಮಾರ ಆ ಮಾರ ಆ ಮಾರ ಕೊಲ್ಲುವ ನಿನ್ನನು ಮಾರನು ಚೆಲುವೆಯೇ ಆ ಮಾರನು ಚೆಲುವೆಯೇ
ಮಾರ
ಸಲ್ಲಾಲಿ ತಾಗಿಯೇ ಬಡಗೂಡೆ ಸಲ್ಲಾಲಿ ತಾಗಿಯೇ ಬಡಗೂಡೆ ಎನ್ನ ಬಡಗೂಡೆ ಎನ್ನ ಬಡಗೂಡೆ ಎನ್ನ ಬಡಗೂಡೆ ಎನ್ನ ಬಡಗೂಡೆ ಕೊಲ್ಲುವ ನೆನ್ನನು ಮಾರನು ಚೆಲುವೆಯೇ ಸಲ್ಲಾಲಿ ತಾಗಿಯೇ ಬಡಗೂಡೆ ಮಲ್ಲಿಗೆ ಬಳಿಗೆ ಆಲಾದ ಮರನಿ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲ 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 ಮೆಲ್ಲ
ಆತ್ಮೆಲ್ಲ ಇದ್ದಿನ ಕರ್ಮಣಿ ಒಂತೆ ಜೋರು ಮೆಲ್ಲ
ಮೆಲ್ಲನೆ ನೀ ತಪ್ಪು ಎಲ್ಲ ಮೆಲ್ಲನೆ ನೀ ತಪ್ಪು ಮಲ್ಲಿಗೆ ಬಳಿಗೆ ಆಲಾದ ಮರನಿ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲನೆ ನೀ ತಪ್ಪು. ಆ ಆ ಆ ಆ ಆ
ಏನೇನ ಪೂಜೆ ಎಂತ
ಮಲ್ಲಿಗೆ ಬಳಿಗೆ ಆಲಾದ ಮರನಿ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲನೆ ನೀ ತಪ್ಪು ಎನ್ನ ಮೆಲ್ಲನೆ ನೀ ತಪ್ಪು ತಪ್ಪು ಮೆಲ್ಲನೆ ತಪ್ಪು.
ಮೆಲ್ಲನೆ ನೀ ತಪ್ಪು.
ಬೊಕ್ಕ ಆಯ್ತಿಂಡ ತಾಯಿ ಮಾರೇರಿ ನೀರು ಬುಡುದು ಪುರ ನಾಯಿ ಬೆಂಕಿ ಸೇರ್ತೀರ ದೂರ ಮಿತ್ತು ಪೋಪರಿ
ಹ್ಮ್ ಹ್ಮ್ ಓ ಓ ಬೊಡ್ಚಿತ್ತಂದು
ಹಾ ಬೊಕ ಬೊಕ ದಾಯ ಬೋಡು
ಈ ಕೊರೋನಾಗ ಬೊಡ್ಚಿಂದ ಬಣ್ಣ ನಿಕ್ಕು ಬೇಜಾರ ಉಂಡು ಅಂಚತ್ ಬತ್ತೊನ್ನೆ
ತಾಗಿ ಜೊತೆ ಓಲ್ಲ ಯಾನ್ ತೂವಂದೆ ಬತ್ತ ಆಂಟಿಗೆ
ಎಡ್ಡಂಡಿ ಈ ತಾಂಟಿನ ಲಾಯ್ಕಂಡಿ ನಾನಲ್ಲ ತಾಂಟ್ರೆ ಬಾ ತಾಂಟ್ ಬಾ ಲಾಯ್ಕ ಪೊನ್ನುಲು ತಾಂಟೋಡು ಅಂಡ ಪರಪೆರಿಗೆ ತಾಂಟೆರೆ ಬಲ್ಲಿ
ಎಂಚಿನಿ ಅಮ್ಮ ಇಂಕ ತೆರಿಯಂದೆ ತಾಂಟದ ಬೋಂಡು
ಅಂದು ಅತ್ತು ಇತ್ತದ ಪೊನ್ನುಲು ಅಂಚನೆ ನೆಲ ತೂಪುನೇ ಇಜ್ಜಿ ಮೂಲೇ ತೂವೊಂದು ಬರ್ಪುಣಿ ಡಿಮ್ಮ ದೀಪುಣಿ ಈ ಪದ ಎದುರ್ದ ಮಗೆ ಧರ್ಮ ಪೋಯಿ ಈ ಅಂಚತ್ತು ಈ ಬೇತ ನಮ್ಮನೆ ಅಂದು ಓಪಣ್ಣೆ ಅಯ್ಯಪ್ಪ ದಂಬು ದೆಪ್ಪುಡೆ ಶಬ ಎಂಕ ಬರ್ಚಿತ್ತು ಒಂದೊಂಜಿ ಎದುರುಂಡು ಬಂದು
ಯಾನಂತ ಬೊಕ ಎಗರ್ದಿಂಚ ಬಲಿಪರು ಓಡಿ ಬಲಿಪು ನೀರು
ಬಲಿಪುನ ಒಡೆ ಇದು ಒರೇ ಬಲ್ತಂದ ಎಡ್ಡೆ ಆಪುಜಿ ಎರಡೆಲ್ಲ ಒಟ್ಟಿಗಿತ್ತನ ಲಾಯ್ಕ್ ಆಪುಂಡು ಮಾತ್ರ ಬಲಿಪರೆ. ಓ ಪೊಣ್ಣೆ ಯಾ ನಿನ್ನನ್ನು ತೂದು ಹಾಕಿ ಬೆಟ್ಟಗು ತೆಂಕು ಬತ್ತು ತಾಂಟಿ ಅತ್ತ ಅಂದು ಈ ನಮ್ಮನೆ ತಾಂಟಾರ ಬಲ್ಲಿ ತಪ್ಪಾಂಡ ತಪ್ಪಾಂಡ ಅಂದ್ ಕನ್ಪಣತ್ತು ಐಕು ಬೋಡ ಪ್ರಾಯಶ್ಚಿತ್ತ ಮಲ್ಪೊಡು.
ದಾದೆ ಅಂದು ದಾದೆ
ಹಾ ಏನು ಸತ್ಯ ಗಂಟೆ ಏನು ಜೀವಮಾನೋಡು ಈತಂಜಿ ಪೊರ್ಲದ ಪೊಣ್ಣನೆ ತೂತಿ ಮನ್ಪರಿಚಯವಾಗುತ್ತೆ.
ಇಡೀ ತಾಗಿದ ಅಂತೆ
ಹಾ ತಾಗುಂದು ಗೊತ್ತೇ ಪೂಜಿಂದ ಕೆಲವು ಸಲ ಅಂದ್ರೆ ಇನಿ ಮಾತ್ರ ಸರಿ ಗೊತ್ತಂತ ತಾಗಿನ ಏನ್ ರಟ್ಟದು ಊರ್ದೈತ ಕೆಲವು ವರ್ಷೊಂದು ಪುನಲ್ಲ ಅವು ಸುಮಾರು ಬರ್ತಾ ಇಡ್ಬೇಕ ಸಸ್ಯಜ್ಞಾನ ತೆಕ್ಕೊಳ ಅವು ಚರ್ಮ ಪೂರ ಏರೇ ಪ್ರಾಯ ಹಿಂಕ್ ಹಿಂಕ್ ಪ್ರಾಯ ಏರು ಬನ್ನಿ ನಿಕ್ ಓ ಉಂಡ ತರೆ ಕುಚಲ್ ಬರಂದಾಯ್
ಪ್ರಾಯಾಡ ತಿರುಗಿ ಇರಿಗೆ ಅಂದು ತರ ಪೂಜೆಲ ಬೊಲ್ದಾತದು ಮೋನೆ ಮೇರಿ ಬೂರ್ದುಂಡು ನಡಪೆರೆ ಹಾಪುಜಿರಿ ಕೋಲ್ಪದ ನಡಪೋರೆ
ಕೋಲ ಅವು ಎನ್ನ ಅಮ್ಮೇರನ ಬಳುವಳಿ ಆರು ಪರಂಪರೆ ಗೊತ್ತಿರ ಒಂದೇನು ಬುಡ್ದು ಪೋಯರ ಬಲ್ಲಿ ಮಗ ಅವು ನಮ್ಮ ಮನೆತನದ ಕೋಲು
ಹಾ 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 ಪರಂಪರೆ ಇರ್ಬೇಕು. ಹಾ ಅವನ್ ಬತ್ತಿಜರ್ ನೀರು ಉಂಟು ಜರ್
ಯಾನು ಉಂಟುವೆ ಕೋಲುಂಟು ಜಂಚಾಲ ಗೊತ್ತು ಯಾನುಂಟುವೆ ಹೋತುಲ ಕೋಲ್ ಬಿಡ್ಬೋದಲ್ಲ ಅಲ್ಲ ಬೂರ್ಲಲ್ಲ
ನೀರು ಈರು ಮೆಲ್ಲ
ಯಾನ್ ಊರಂತ ಕೋಲ್ ಬೂರ ಅಂಚೆ ಮನೆತನದ ಕೋಲ್ ಅಂಚೆ ಗೊತ್ತಂದ್ರೆ ಬೊಕ್ಕ ತರ ಬಲ್ದಾಯಿನತ್ತುಂಡು ಇದು ದೆಂಬುಗು ಕರಂಚಿನೆ
ಹಾ
ಈ ಕಂಚಿನ ಕಪ್ಪಾದಿ
ಕರಂಚಿನ ಕಪ್ಪ ಹಾಪುನತಿ
ಅವು ಕಪ್ಪಾಪುನ ಬಲ್ದಿತ್ತನ ಕಪ್ಪಾಪುನ ಕರಂಚಿದು ಒಂದು ಕಪ್ಪಿತ್ತಿನತ ಕರಂಚಿದು ಬಲ್ದಾಯಿ ಬೊನ್ನೆ ಅದು ಪೋಯ್ನೆ ಅವು ಬೊಲ್ದ ಪಕ್ಕ ಅಂಚ. ಓಹೋ ಓ ಗೆರೆ ಬುಡ್ದು ನಾವು ಅವು ಪಾಡೊನ್ನಿ.
ಹಾ ಪಾಡುನ ಅದಕ್ಕೆ
ಹ್ಮ್ ಅವು ಗೆರೆ ಪಾಂಡಲ್ಲ ಆಯ್ತು ತೋಜು. ಕೆಲವರು ಬಂಜಿರು ಪಾಡೊನ್ನಿ ಒಟ್ಟು ಆಜು ಗೆರೆ ಪೊಡಿ ಬಂಜಿರು. ಕೆಲವರು ಆಜು ಗೆರೆ ಇತ್ತಂದ್ರೆ ಅವು ಪೊರ್ಲುಂದಿಗೆ ಅಂಚ ಅಲ್ಪ ಅಲ್ಪ ಅದೇ ಒಂಜಿ ರಡ್ಡು ಮೂಜಿ ನಾಲು ಐನು ಆಜಿ ಎನ್ನ ಆಜಿ ಇಜ್ಜಿ ಒಂದು ಕುಟುಂಬದ ಅದೇ ಎನ್ನ ಆಜಿ ಅದೇ ಒಂದು ಕುಟುಂಬದ ಅದೇ ಮಲ್ಲ ಅಂಚ ಎರಗೊಂಡ ಎನರದು ಮಲ್ಲ ನಿನ್ನನ್ನೇ ಉಂಡ ತೋಜು ಅಂಚ ಒನ್ನೆ ಲಾಯ್ಕ್ ಆಪುಂಡು ಮಾತ್ರ.
ಯಾವೇ
ಅಂಚ ಒಂದು ಗೆರೆ ಎನ್ನ ಒಂದು ಬೊಕ ಬೆರಿ ಪುರ ಬಗ್ಗತೀನಿ ಪ್ರಾಯ ದತ್ತೋ ಅವು ಕೆಲವರು ತಿಗಲ ಮರತ್ತೊಂದಿಂಚ ನಡಪು ಜರ ಅಂಚ ಎನ್ನ ಶೈಲಿ ಒಂದು ನಡಪುಣ ಇಂಚ ಬಗ್ಗದ ನಡಪುಣ ಶೈಲಿ ಎನ್ನ ಪೊನ್ನಡ ಇಜ್ಜಿ ಬಗ್ಲು ಲಡ್ಡು ಬಂದು ಬಾಯಿಗೆ ಬಿತ್ತಾವ್
ಅಂಚ ಅಂಚ ಆಮನ ತಪ್ಪನೆ
ಉಂಟು ಉಂಟು ಅಂಚ ಪೋರೆ ಆಪುಜಿ.
ಹಾ
ಈ ನನ್ನ ಎಂಚಿನಂದಲೆತ್ತೇನೆ ಅಜ್ಜಾರು
ಅಜ್ಜಿರೇನು ಅರೇನತ್ತು ಇರೇನೆ ಇರೇನು
ಯಾರೇ ಎಬ್ಬೆ ಅರೆನ ಅಂದ ಅಜ್ಜಿರಂದಲು ಹತ್ರ ಮೆರೆನ ಅಂದಲ ಅಜ್ಜಿರಂದಲು ಅದೇ ಅಜ್ಜಿರತೆ ಈರ ಅಜ್ಜಿರತೆ ಒತ್ತನು ಮರೆ ಕೈತಾಲ್ ಬುಡೇದಿಲ್ಲ ಒಂದತೆ ಈಜಿನಾನ ಇರ್ಲ ಒತ್ತನು ಜರ ಕೈತಾಲ್ ಬುಡೇದಿತ್ತಿಂದ ಯಾನ್ ಅಜ್ಜಿರ ಅಜ್ಜಿರ್ ಒತ್ತನು.
ನಿನ್ನ ಕೈತಲ್ಲಿ ಇದ್ದೀರಾ ಅಂದು
ಆ ಎನ್ನ ಕೈತಲ್ಲಿ ಇಜ್ಜೇರು ಎಂಕ್ ನಲ್ಲ ಮದಿಮೆನೆ ಆತಿಜಿ
ಎಂಚಿನಿ ಅದೇ ನಾಲ ಆತನಿಗೆ ಬಕೋಡೆ
ನಾಲ್ ನಾಲ್ ನಾಲ್
ಏರೆ
ಪದ್ನಾಜಿ ಜೋಕುಲುಪ್ಪು
ಎನ್ನೆಂಚಿನ ಗೊಬ್ಬುನ ತಂಡ ಉಂಟ ಇಲ್ಲ ಹದ್ನಾಲ್ಕು ಜೋಕ್ಲು ನಾಲತ್ತವು ಅವು ಭಾಗವತರಿಗೆ ನಂಜಿ ಎರಡಂಡಲ ಪೊರ್ಲುದ ಪೊನ್ನುಲಡೆ ಪಾತೆರ ಶುರು ಮಲ್ಪಣ ಆರು ಪಂಡಿನೇ ನಾಲು ಮದಿಮೆ ಪೋದು ಉಣಸು ಮಲ್ತು ಬರ್ತೇನೆ ಪನ್ಪುನಾರು.
ಹಾ
ಕೋಡೆ ನಾಲ್ ಮದ್ಮೆ ಪೋಯಿತು ಒಂಜೇ ದಿನಟ್ಟು ಅವೇನ್ ಪನ್ಪುನಾರು ನಾಲ್ ಮದ್ಮೆ ಮಂಚದ ಹುಲ್ಲರಜ್ಜ ಇಜ್ಜಿಂದು ಎಂಕ ಆಯ್ನೆ ಇಜ್ಜಿಂದು ಆ ನಂಚ ಮದಿಮೆ ಆತಿಜಿ ಪೊಣ್ಣು ಕೇನಂದಿಲ್ಲ ಸುಮಾರು ಜನ ಪೊಣ್ಣು ಕೇಂದೆ ನಾ ನಾನ ಪಂಡ ಎನ್ನ ಪುನಃ ಉರ್ದು ನಮ್ಮದು ನನ್ನ ಹಾ ನನ್ನ ಇತ್ತೇನೆ ಮದಿಮೆ ಪುನಃ ಪ್ರಾಯ ಯೋ ಪ್ರಾಯ ಇತ್ತೆ ಎಲ್ಲೇ ಪ್ರಾಯ ಅಂಚ ಎಂಕಿತ್ತ ದಿಂಜ ವರ್ಷ ಆತಿಜಿ.
ಅಂದ ಮದ್ಮೆನ ಹತ್ತಿರಿಗೆ ಹಾ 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 ನನ್ನ ಓಕೆ ಓಡಿ ನನ್ನ ಓಡಿ
ಎಲ್ಪ ಎಲ್ಪ.
ಎಲ್ಪ ಎನ್ನ ಅಮ್ಮೆರೆಗೆ ಎಲ್ಪ ಎಲ್ಪತ್ತು ಎಂಕ್ ಒಂದು ಪದ್ನೇ ಪದ್ನೇಳು ಕಮ್ಮಿ ಆಗ್ತದೆ ದಿಂಜಾತೆ ಎಂಕ್ ಇರುವತ್ತೇಳು ನಿಕ್ಕೇತೆ ಪ್ರಾಯ ಇರ್ದು ಎರಡು ವರ್ಷ ಎಂಕ್ ಹೆಚ್ಚಿಗೆ.
ಇರುವತ್ತೇಳು ಎಂಚಿನೇ ಇರಗ ಇರುವತ್ತೇಳು ಪ್ರಾಯ.
ಹಾ ಆತೆ ಇರುವತ್ತೇಳು. ಹಾ ಅಂದನು ಏತ್ ಇರುವತ್ತೇಳು ನೋಡ್ಚಿ ನಾನು ಒಂಜಿ ಇರುವತ್ತೇಳು ಅಂಚ ಫೊಣ್ಣೆ ಹಿಂಗೆ ಪ್ರಾಯ ಆತಿಜಿ ತುಯ್ಯರ ಮಾತ್ರ ಪ್ರಾಯ ಲೆಕ್ಕ ತುಜು ಅವು ಬೆನ್ಪುಣತ ಕಾಂಡಿರ್ದು ಬಯ್ಯ ಮುಟ್ಟ ಬೆನ್ಪುಣ್ ಗುಡ್ಡೆಡಿ ಪುಣ್ ದಿನ ಇಡೀ ಗುಡ್ಡೆಡು ಹೋಕ್ಕುನು ಇಲ್ಲಡು ಕೋರ್ಲಿ ಹೋಕ್ಕೋನ ಏನ್ ಗುಡ್ಡೆಡು ಹೋಕ್ಕುನು ಬೂರು ಬೂರ್ಲಕ್ಕ ಯಾನ್ ಮದ್ದು ಕೊರ್ಪೆ.
ಹಾ ಹಾ ಊಟ ಹಿಡಿದ ಅನ್ಪುನಿ ಎಂಚಿನಿ ಹಾ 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 ಅಂದ ಹಾ ಮತ್
ಹ್ಮ್ ಏರೇರೆಗು ಮತ್ತೆ ಇಂಚಿನ ಇಂಚಿನ ಸಮಸ್ಯೆ ಎಲ್ಲ ಉಂಡ ಐಕು ಪೂರ ಮದ್ದು ಕೊರ್ಪೆ.
ಹಾ
ಮುರನಿ ಮೇರ್ಲ ಬೊಯ್ದೇರೆ ಅಂತ ಮರ್ದು ಬತ್ತ ಅರೆ ಚೂರು ಕುಜಾಲ್ ಎದ್ದು ಕುಜಾಲ್ ಬೋತುಂಡಿಗೆ ಐಕೊಂತ ಬೇರೆ ಬೊಯ್ದೇರೆ ಅಂದ ಯಾನ್ ಬಕ್ಕ ಫಂಡೆ ಅಂತ ಮರ್ದು ಕೊರ್ಪೆ ಬಂತೆ ಪಾಡ್ದೇರು ಯಾನ್ ಕೊರ್ನಾಗನೆ ಪಂತೆ.
ಹಾ.